ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕೊನೆಗೂ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಪೊಲೀಸ್ ಅವ್ರನ್ನ ಕರ್ಕೊಂಡು ಮನೆಗೆ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ಕನ್ನಿಕಾ ಕಳ್ಳಿ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗ್ಬಿಡ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸವರು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆದೀಶ್ವರ್ ಒಂದು ಲೇಡಿಗೆ ಹೆಲ್ಪ್ ಮಾಡಿದ್ರು. ಅವರ ಒಂದು ಬ್ಯಾಗನ್ನು ಎತ್ಕೊಂಡೋಗಿ ಕೊಟ್ಟಿದ್ರು. ಅದಕ್ಕೆ ಅವರು ಹತ್ತು ಸಾವಿರ ರೂಪಾಯಿ ಒಂದು ಪ್ರೀತಿಯಿಂದ ದುಡ್ಡನ್ನು ಕೂಡ ರಿವಾರ್ಡ್ ಆಗಿ ಕೊಟ್ಟಿದ್ರು. ಅದನ್ನು ಆದೀಶ್ವರ್ ಕೂಡ ತಗೊಂಡಿದ್ರು. ಬಟ್ ಇದರ ನಡುವೆ ಅದೇ ಲೇಡಿ ಆದೀಶ್ವರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೆ ಪೊಲೀಸ್ ಅವರು ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿ ಇವರು ಗೊತ್ತಿದ್ಯಾ ಅಂದಾಗ ಭಾಗ್ಯ ಮನೆಯವ್ರು ಎಲ್ಲರೂ ಕೂಡ ಹೌದು ಗೊತ್ತದೆ, ಆದಿ ಅಂತ ತುಂಬ ಒಳ್ಳೆ ಹುಡುಗ ಅಂತ ಹೇಳ್ತಾರೆ. ಹೌದೌದು, ಎಷ್ಟು ಒಳ್ಳೆಯವನು ಅಂತ ಗೊತ್ತದ. ಒಬ್ರು ಲೇಡಿಗೆ ಒಳ್ಳೆ ರೀತಿಲಿ ಸಹಾಯ ಮಾಡೋಕ್ಕೋಗಿ ಅವ್ರ ಹತ್ರನೇ ದುಡ್ಡು ತಗೊಂಡು ಅವರ ಒಂದು ಡೈಮಂಡ್ ನೆಕ್ಲೆಸನ್ನು ಕದ್ದಿದ್ದಾರೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಯ್ಯೋ, ನಿಜವಾಗ್ಲೂ ಆ ವ್ಯಕ್ತಿ ಅಂಥವ್ರಲ್ಲ ಅಂತ ಭಾಗ್ಯ ಫ್ಯಾಮಿಲಿ ಹೇಳಿದ್ರು ಕೂಡ ಪೊಲೀಸವ್ರು ನಂಬೋದಿಲ್ಲ. ಇಲ್ಲಿ ಆದೀಶ್ವರ್ ಆಫೀಸ್ ಎಲ್ಲಿ ಅಂತ ತಿಳ್ಕೊಂಡಿದ್ದೆ ಭಾಗ್ಯನೂ ಕೂಡ ಎಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಇದರ ನಡುವೆ ಕುಸುಮಾ ಅವರ ಮುಖಾಂತರ ಆದೀಶ್ವರ್ ಅವ್ರಿಗೆ ಭಾಗ್ಯ ಅರೆಸ್ಟ್ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ, ನೀವು ತಪ್ಪು ಮಾಡಿದ್ರ, ನಾನು ಅಂಥವ್ನಲ್ಲ, ಹಾಗೆ ಹೀಗೆ ಅಂದ್ರು ಪೊಲೀಸ್ ಅವ್ರು ಕೇಳುವುದಿಲ್ಲ. ಜೊತೆಗೆ ಇಲ್ಲಿ ಭಾಗ್ಯನ ಪೊಲೀಸ್ ಸ್ಟೇಷನಲ್ಲಿ ಇರಿಸೋದು ಸ್ವಲ್ಪ ಕೂಡ ಆದೀಶ್ವರ್ಗೆ ಇಷ್ಟ ಇರುವುದಿಲ್ಲ. ಅದೇ ಕಾರಣಕ್ಕೆ ಈ ಒಂದು ಟಾಸ್ಕಲ್ಲಿ ಚಾಲೆಂಜಲ್ಲಿ ನಾನು ಸೋತ್ರು ಪರವಾಗಿಲ್ಲ, ಬಟ್ ಭಾಗ್ಯ ಅವ್ರಿಗಂತೂ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ನಾನು ನನ್ನ ಇನ್ಫ್ಲೂಯೆನ್ಸನ್ನು ಈಗ ಯೂಸ್ ಮಾಡಲೇಬೇಕು ಅಂತ ಹೇಳಿ ಕಮಿಷನರ್ಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿ ಪೊಲೀಸ್ ಸ್ಟೇಷನ್ಗೆ ಕರೆಸ್ಕೋತಾರೆ. ಸ್ವತಃ ಕಮಿಷನರೇ ಅಲ್ಲಿಗೆ ಬಂದು ಆದೀಶ್ವರ್ ಅವ್ರನ್ನ ಬಿಡುಗಡೆ ಮಾಡಿಸ್ತಾರೆ. ಜೊತೆಗೆ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ಗೂ ಕೂಡ ಸಖತ್ತಾಗಿ ಚಾರ್ಜ್ ಮಾಡ್ತಾರೆ. ಇತ್ತ ಕಡೆ ಆದೀಶ್ವರ್ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಲೇಡಿಗೆ ಅವರ ನೆಕ್ಲೆಸ್ ಅಲ್ಲೇ ಇಲ್ಲಿ ಅಲ್ಲೇ ಇದೆ ಬ್ಯಾಗಲ್ಲಿ ಅಂತ ಗೊತ್ತಾಗುತ್ತೆ. ಅಯ್ಯೋ, ತಪ್ಪು ಮಾಡ್ಬಿಟ್ನಲ್ಲ ಅಂತ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿದಾಗ ಇಲ್ಲಿ ಪೊಲೀಸ್ ಅವ್ರ ಲೇಡಿಗೆ ರೇಗ್ ಬಿಡ್ತಾರೆ. ಏನಮ್ಮ ನಿಮ್ಮಿಂದ ನಮ್ಮ ಕೆಲಸನೇ ಹೋಗ್ಬಿಡ್ತಿತ್ತಲ್ಲ, ವ್ಯಕ್ತಿನ ಅರೆಸ್ಟ್ ಮಾಡಿ ಅಂತ. ತಕ್ಷಣ ನಾನು ಬರ್ತಿದ್ದೀನಿ ಸರ್ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಆಕೆ ಬರ್ತಾರೆ. ಬಂದಿದ್ದ ಸರ್, ಸಾರಿ, ಮಿಸ್ಕನ್ಸೆಪ್ಷನ್ ಆಗಿ ಹೋಗಿದೆ, ನನ್ನ ಹತ್ರನೇ ಇತ್ತು, ತಪ್ಪು ತಿಳ್ಕೊಂಡು ನಾನು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟೆ ಅಂದಾಗ, ಅಯ್ಯೋ ಏನು ಮೇಡಮ್, ಎಂಥ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರ ಗೊತ್ತಾ, ಅವ್ರಿಗೆ ಕಮಿಷನರ್ ತನಕ ಕೂಡ ಎಲ್ಲ ಕಾಂಟ್ಯಾಕ್ಟ್ಸ್ ಕೂಡ ಇದೆ, ಸ್ವತಃ ಕಮಿಷನರೇ ಬಂದು ಅವ್ರನ್ನ ಬಿಡಿಸ್ಕೊಂಡು ಹೋದ್ರು ಗೊತ್ತಾ, ನಿಜ ಹೇಳಬೇಕು ಅಂದರೆ ಒಳ್ಳೆ ಮನುಷ್ಯ ಅಂತ ಕೂಡ ಅನಿಸುತ್ತೆ ಅಂತ ಹೇಳಿ ಹೇಳಿದಾಗ, ಪ್ಲೀಸ್ ಅವ್ರ ನಂಬರ್ ಕೊಡ್ತೀರಾ, ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಆ ಆಕೆ ಆದೀಶ್ವರ್ ನಂಬರನ್ನು ತಗೋತಾರೆ. ಈ ಕಡೆ ಆದೀಶ್ವರ್ ಮತ್ತು ಭಾಗ್ಯ ಇಬ್ಬರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ್ದ ಎಲ್ಲರ ಹತ್ರ ಆದೀಶ್ವರ್ ಅವರು ಕ್ಷಮೆ ಕೇಳ್ತಿದ್ದಾರೆ, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ. ತದನಂತರ ಇಲ್ಲಿ ಮನೆಗೆ ಹೋಗಿದ್ದೆ ಭಾಗ್ಯ ಆಲ್ರೆಡಿ ಯೋಚನೆ ಮಾಡಿದ್ರು, ಆದೀಶ್ವರ್ ಅವ್ರ ಹತ್ರ ನಾನು ದುಡ್ಡು ತೊಗೊಂಡ್ಬಿಡ್ಬೇಕು, ನಾನು ಅವತ್ತು ತಪ್ಪು ಮಾಡಿಬಿಟ್ಟೆ, ಅವರು ಎಂಥ ಶ್ರೀಮಂತರು, ಬಟ್ ಇವತ್ತು ನನಗೋಸ್ಕರ ಎಷ್ಟೆಲ್ಲ ಪಾಡ್ಪಟ್ಟಿದ್ದಾರೆ, ಇಲ್ಲ ನನ್ನಿಂದ ತಪ್ಪಾಗಿದೆ, ಇಲ್ಲ ನಾನು ದುಡ್ಡು ತೊಗೊಂಡ್ಬಿಡೋಣ ಅಂತ ಅಂದ್ಕೊಂಡಿರ್ತಾರೆ. ಅದೇ ರೀತಿ ಇಲ್ಲಿ ಆದೀಶ್ವರ್ ಕೂಡ ಇಲ್ಲ ಮಿಡ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅದು ಎಷ್ಟು ಬರ್ಡನ್ ಆಗುತ್ತೆ ಅನ್ನೋದು ನಂಗೆ ಅರ್ಥ ಆಗಿದೆ, ಬೇಡ ಭಾಗ್ಯ ಅವ್ರಿಗೆ ಫೋರ್ಸ್ಫುಲಿ ನಾನು ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದು ನನ್ನ ನಿರ್ಧಾರನೇ ತಪ್ಪಾಗಿದೆ, ದುಡ್ಡು ಕೇಳಿ ತೊಗೊಂಡ್ಬಿಡೋಣ ಅಂತ ಆದೀಶ್ವರ್ ಅಂದ್ಕೊಂಡಿರ್ತಾರೆ. ಇಬ್ಬರು ಕೂಡ ನಾನು ಹೇಳ ನಾನು ಹೇಳ ಅನ್ನೋಷ್ಟರಲ್ಲಿ ಭಾಗ್ಯನೇ ಹೇಳಿ ಅಂತ ಆದೀಶ್ವರ್ ಅವರು ಹೇಳಿದಾಗ ಇಲ್ಲಿ ಭಾಗ್ಯ ನಂಗೆ ಗೊತ್ತಿದೆ ನೀವು ಎಷ್ಟೆಲ್ಲ ಪಾಡ್ಪಟ್ರಿ ನಾನು ದುಡ್ಡು ತೊಗೋಬೇಕು ಅಂತ, ನೀವು ಜೀವನ ಅಲ್ದಿರೋ ಜೀವನ ನೋಡಿದ್ರೆ ನಿಜವಾಗ್ಲೂ ಇದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಹಾಗಾಗಿ ನಾನು ಸೋತೆ ಅಂತ ಒಪ್ಕೋತಾ ಇದ್ದೀನಿ, ಆ ದುಡ್ಡನ್ನು ನಾನು ತಗೋತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಅವರು ಏನಪ್ಪ ಇದು, ನಾನು ದುಡ್ಡು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ರೆ ಇಸ್ಕೊಂಬಿಡೋಣ ಅಂತ, ಇಲ್ಲಿ ನೋಡಿದ್ರೆ ಇವರು ಒಪ್ಕೋತಿದಾರಲ್ಲ ತೊಗೊಳ್ಳೋದಕ್ಕೆ, ಇಲ್ಲ ಈ ಟೈಮಲ್ಲಿ ನಾನು ಏನಾದರೂ ಬೇಡ ಅಂದರೆ ತಪ್ಪಾಗ್ಬಿಡುತ್ತೆ, ಇಲ್ಲ ಅವರೇ ಇಟ್ಕೊಳ್ಳಿ ಅದೇ ಸರಿ ಅಂತ ಆದೀಶ್ವರ್ ಕೂಡ ಅನ್ಕೋತಾರೆ. ತದನಂತರ ಇಲ್ಲಿ ಧರ್ಮ ಅಂಕಲ್ ದುಡ್ಡು ತೊಗೊಂಡು ಬಂದ್ಬಿಡ್ತೀನಿ ಆದಿ, ನೀನೇ ಕೊಟ್ಬಿಡು ಭಾಗ್ಯಗೆ ಅಂತ ಹೇಳಿ ದುಡ್ಡು ತರೋಕೆ ಅಂತ ಹೋಗ್ತಾರೆ. ಬ್ರೀಫ್ ಕೇಸನ್ನು ಕೂಡ ತರ್ತಾರೆ. ಓಪನ್ ಮಾಡಿ ಆದೀಶ್ವರ್ ನೋಡಿದ್ರೆ ಅಲ್ಲಿ ದುಡ್ಡು ಕಾಣಿಸ್ತಿಲ್ಲ. ದುಡ್ಡು ಕಾಣಿಸ್ತಿದ್ದಾಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಕೂಡ ಸಿಗ್ತಿಲ್ಲ. ಏನಿದು, ಎಲ್ಲಿ ಹೋಯ್ತು ದುಡ್ಡು ಅಂತ. ಯಾರಾದರೂ ಹೊರಗಡೆಯವರು ಮನೆಗೆ ಬಂದಿದ್ರ ಅಂದಾಗ ಇಲ್ಲ ನಮ್ಮ ಮನೆಗೆ ಯಾರು ಬಂದಿಲ್ಲ ಅಂತ ಧರ್ಮ ಅಂಕಲ್ ಹೇಳಿದ್ರೆ ಸುನಂದ್ ಅವರು ಹೌದು ಬಂದಿದ್ರಲ್ಲ, ಆ ಡೋರ್ ರೆಡಿ ಮಾಡೋರು ಅಂದಾಗ ಅಯ್ಯೋ ಶಿವನ ತುಂಬ ಒಳ್ಳೆಯ ಹುಡುಗ, ಡೋರ್ ರೆಡಿ ಮಾಡ್ದ ಹೋದ, ಅವನು ಅಂಥವನ್ನೆಲ್ಲ ಅಲ್ಲ ಅಂತ ಹೇಳ್ತಾರೆ. ಆದರೆ ಯಾಕೆ ಡೋರ್ ರೆಡಿ ಮಾಡೋರು ಬಂದಿದ್ರು ಅಂತ ಅದಕ್ಕೆ ಕೇಳೋದಕ್ಕೆ ಬ್ಯಾಕ್ ಡೋರು ಮುರಿದು ಹೋಗಿತ್ತು, ಅದೇ ಕಾರಣಕ್ಕೆ ನಾವು ಅಕ್ಕಿ ಮೂಟೆ ಇಟ್ಟಿದ್ವಿ ಅಂತ ಹೇಳಿದಾಗ ಏನಿದು ಮನೇಲಿ ಅಷ್ಟು ದುಡ್ಡಿದೆ, ನೀವು ಈ ರೀತಿ ಬ್ಯಾಕ್ ಡೋರ್ ಓಪನ್ ಆಗಿದೆ ರಿಪೇರಿ ಇದೆ ಅಂತ ಗೊತ್ತಿದ್ದು ಅಕ್ಕಿ ಮೂಟೆ ಇಟ್ಬಿಟ್ಟು ಕ್ಲೋಸ್ ಮಾಡೋಕ್ಕಾಗತ್ತಾ ಅಂತ ಆದೀಶ್ವರಿ ಹೇಳಿದಾಗ ಇದು ತುಂಬ ಒಳ್ಳೆ ಏರಿಯಾ ಅಂತ ಕಳ್ತನ ಎಂದೂ ಕೂಡ ಆಗಿಲ್ಲ ಫ್ರೆಂಡು ಅಂತ ಹೇಳಿ ಕುಸುಮವರು ಹೇಳ್ತಾರೆ. ಯಾವತ್ತೂ ಆಗಿಲ್ಲ ಅಂದರೆ ಈಗೂ ಆಗಬಾರ್ದು ಅಂತ ಇಲ್ವಲ್ಲ, ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಆದೀಶ್ವರ್ ಕುಸುಮ ಸಾರಿ ಭಾಗ್ಯ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿದೆ ಅಲ್ಲಿ ಭಾಗ್ಯ ಮತ್ತು ಆದೀಶ್ವರ ದುಡ್ಡು ಕಳ್ತನದ ಬಗ್ಗೆ ಮಾತನಾಡ್ತಾರೆ. ಸರಿ ಅಂತ ಭಾಗ್ಯ ಹೋಗಿ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಆದೀಶ್ವರ್ ಹೊರಗಡೆ ಬರ್ತಾರೆ. ಆ ಕಡೆ ಪೂಜಾ ಮತ್ತು ಕಿಶ್ವಿನ್ ಇಬ್ಬರು ಕೂಡ ಹನಿಮೂನ್ ಹೋಗೋದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಈ ಕಡೆ ಹನಿಮೂನ್ ಹೋಗಬೇಕು, ಅಣ್ಣ ಯಾವಾಗ ಬರ್ತಾನೋ ಅಂತ ಅಣ್ಣಂಗೆ ಕಾಲ್ ಮಾಡಿ ವಿಚಾರಿಸ್ತಿದ್ದಾರೆ, ಹೇಗಿದ್ಯಾ ಅಣ್ಣ, ಯಾವತ್ತು ಬರ್ತೀಯಾ, ಇಷ್ಟು ದಿನ ಆಯ್ತಲ್ಲ ಅಂತ. ಇಲ್ಲಿ ಆದೀಶ್ವರ್ಗೆ ಗೊತ್ತಾಗುತ್ತೆ, ಎಂದೂ ಕೂಡ ಅಮೆರಿಕದಲ್ಲಿದ್ದಾಗ ಫೋನ್ ಮಾಡಿದ್ರು ನನ್ನ ತಮ್ಮ ಇವತ್ತು ಫೋನ್ ಮಾಡ್ತಿದ್ದಾನೆ ಅಂದರೆ ಖಂಡಿತ ಅವನ ಹನಿಮೂನ್ ಮಿಸ್ ಮಾಡ್ಕೋತಿದ್ದಾನೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆದೀಶ್ವರ್ ಅವರು ನನಗೆ ಗೊತ್ತಿದೆ ಕಿಶೋರ್ ಕಿಶೋರ್ ನೀನು ಯಾಕೆ ಕಾಲ್ ಮಾಡಿದ್ಯಾ ಅಂತ, ಹನಿಮೂನ್ಗೆ ಹೋಗೋದಕ್ಕಲ್ವಾ ಪ್ಲ್ಯಾನ್ ಮಾಡ್ಕೊ, ಇವತ್ತೇ ನನ್ನ ಮನೆಗೆ ಬರ್ತಾ ಇದ್ದೀನಿ ಅಂತಾರೆ. ಫುಲ್ ಖುಷಿ ಆಗ್ಬಿಡುತ್ತೆ ಕಿಶನ್ಗೆ, ಹನಿಮೂನ್ಗೆ ಪ್ಲ್ಯಾನ್ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಅದೇ ನಡುವೆ ತಾಂಡವ್ ಕೂಡ ಆದೀಶ್ವರ್ಗೆ ಕಾಲ್ ಮಾಡ್ತಾರೆ. ಏನಾಯಿತು bro, all of a sudden ಹೋಗ್ಬಿಟ್ರಲ್ಲ, ಏನಾಯಿತು ಸಮಸ್ಯೆ ಅಂದಾಗ ಅದು ಏನಿಲ್ಲ ಬ್ರದರ್ ಅಂತ ಹೇಳ್ತಿದ್ದಾರೆ. ಎಲ್ಲಿದ್ರ ನೀವು ಹೇಳಿ, ನಾನು ಅಲ್ಲಿಗೆ ಬರ್ತೀನಿ ಅಂದಾಗ ಪರವಾಗಿಲ್ಲ ಬ್ರದರ್ ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತ ಆದೀಶ್ವರ್ ಹೇಳಿದ್ರು. ಇಲ್ಲ ನಾನು ಬಂದೇ ಬರ್ತೀನಿ ಅಂದಾಗ ಇಲ್ಲೇ ಬಸವನಗುಡಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ ಅಂತ ಆದೀಶ್ವರ್ ಹೇಳ್ತಾರೆ. ತದನಂತರ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ಅಷ್ಟರಲ್ಲಿ ಭಾಗ್ಯ ಮಾ ಕೂಡ ಆದೀಶ್ವರ್ ಹತ್ರಕ್ಕೆ ಬರ್ತಿದ್ದಾಗೆ ಏನ್ ಬ್ರದರ್ ಏನಾಯ್ತು ಅಂದಾಗ, ಭಾಗ್ಯವ್ರ ಮನೇಲಿ ಇದ್ದಂಥ ಇಪ್ಪತ್ತೈದು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದು ಕಳವಾಗ್ಬಿಟ್ಟಿದೆ ಅಂದಾಗ, ಅದಕ್ಕೆ ಹೇಳಿದ್ದು ಇವ್ರಿಗೊಂದು ಸ್ವೀಟ್ ಬಾಕ್ಸ್ ತಂದ್ಕೊಡಿ ಸಾಕು, ಇನ್ನೇನು ಕೂಡ ಬೇಡ ಅಂತ. ನೀವೇ ತಾನೇ ದುಡ್ಡು ಕೊಟ್ಟಿದ್ದು, ಇವ್ರಿಗೆ ಗೊತ್ತಾಗೋದಿಲ್ವಾ, ಅಷ್ಟು ಸೆನ್ಸ್ ಇಲ್ವಾ, ಜೋಪಾನವಾಗಿ ದುಡ್ಡನ್ನ ಇಟ್ಕೋಬೇಕು ಅಂತ ಜೋರ್ ಜೋರಾಗಿ ಬೈದು ಹಾಕ್ಬಿಡ್ತಾರೆ ತಾಂಡವ್. ಈ ಕಡೆ ಆದೀಶ್ವರ್ ಅವರು ಅಯ್ಯೋ ಅದಕ್ಕೆ ಯಾಕೆ ಸೆಟ್ ಮಾಡ್ಕೋತಿದ್ದಾರೆ, ಪೊಲೀಸ್ ಅವ್ರು ಬರ್ತಿದ್ದಾರೆ, ಅವ್ರು ಫೈಂಡ್ ಔಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪೊಲೀಸ್ ಅವ್ರು ಬರ್ತಾರೆ. ಎಲ್ಲರೂ ಕೂಡ ಆ ಪೊಲೀಸ್ ಅವರು ತಾಂಡವ ಆದಿ ಭಾಗ್ಯ ಎಲ್ಲರೂ ಕೂಡ ಮನೆಗೆ ಹೋಗ್ತಿದ್ದಾರೆ. ಆದಿ ಬರಲ್ಲ ಅಂದ್ರೂ ಕೂಡ, ಸಾರಿ ತಾಂಡವ್ ಬರಲ್ಲ ಅಂದ್ರೂ ಕೂಡ ಇಲ್ಲಿ ಆದೀಶ್ವರ್ ತಾಂಡವ್ ಅವರೇ ನೀವು ಕೂಡ ಬನ್ನಿ ಅಂತ ಕರೆದುಕೊಂಡು ಹೋಗ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಕನಿಕಾ ಕಡೆ ವ್ಯಕ್ತಿ ಅಬ್ಸರ್ವ್ ಮಾಡ್ತಿದ್ದಾರೆ. ಅಬ್ಸರ್ವ್ ಮಾಡಿದೆ ಮನೆ ಹತ್ರ ಕೂಡ ಹೋಗ್ತಾರೆ. ಕನಿಕಾಗೆ ಕಾಲ್ ಮಾಡಿ ಈ ರೀತಿ ಪೊಲೀಸ್ ಅವರು ಇವ್ರ ಮನೆಗೆ ಹೋಗ್ತಿದ್ದಾರೆ ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ನೀನು ದುಡ್ಡು ಕದೆ ಅಂತ ಹೇಳಿದೆ ಅಲ್ವಾ, ಎಲ್ಲಿಂದ ಕದ್ದೆ ಅನ್ಕೊಂಡಿದ್ಯಾ, ಅದೇ ಅವರ ಮನೆಯಿಂದಾನೆ ಇಪ್ಪತ್ತೈದು ಲಕ್ಷ ಕದ್ದಿದ್ದು, ಅದಕ್ಕೆ ಪೊಲೀಸ್ ಅವ್ರು ಬಂದಿದ್ದಾರೆ ಅನ್ಸುತ್ತೆ ಅಂತ ಕನ್ನಿಕಾ ಹೇಳ್ತಿದ್ದಾಗ ನಿಜವಾಗ್ಲೂ ವ್ಯಕ್ತಿ ನಡುಗಿ ಹೋಗ್ತಿದ್ದಾರೆ, ಏನಪ್ಪಾ ಇದು ಅಂತ ಹೇಳಿ. ಈ ಕಡೆ ಕನ್ನಿಕಾನ ಇಪ್ಪತ್ತೈದು ಲಕ್ಷ ರೂಪಾಯಿನ ಕಳ್ತನ ಮಾಡಿರೋದು, ಹಾಗಿದ್ರೆ ಮನೆ ಒಳಗಡೆ ಹೋಗಿ ಮಹಜರು ಮಾಡಿದ್ದೆ ಕಳ್ಳನ ಸುಳಿವು ಸಿಕ್ಬಿಡುತ್ತಾ? ಕಳ್ಳನ ಸುಳಿವು ಸಿಕ್ತಿದ್ದಾಗೆ ಇಲ್ಲಿ ತಾಂಡವೇ ಹೇಳ್ತಾರ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಿರೋ ವ್ಯಕ್ತಿನೇ ಇದನ್ನ ಕಳ್ಳತನ ಮಾಡಿರೋದು ಅಂತ. ಖಂಡಿತವಾಗ್ಲೂ ಇಲ್ಲಿ ಆದೀಶ್ವರ್ಯ ವಿಟ್ನೆಸ್ ಆಗೋ ಚಾನ್ಸಸ್ ಇದೆ. ಕೊನೆಗೂ ಆ ವ್ಯಕ್ತಿ ಸಿಕ್ಕಿ ಬೀಳ್ತಿದ್ದಾರೆ. ಆ ವ್ಯಕ್ತಿ ಸಿಕ್ಕಿ ಬೀಳೋದ್ರ ಮುಖಾಂತರ ಇಲ್ಲಿ ಕನಿಕಾ ನಿಜ ಮುಖ ಏನು ಅನ್ನೋದು ಕೂಡ ಬಠ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ಕನಿಕಾ ಕೈಗೆ ಕೋಳ ಬಿದ್ದಿದ್ದೆ. ಆದೀಶ್ವರ್ಯ ಕನಿಕಾನ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಆಕೆಯನ್ನ ಅರೆಸ್ಟ್ ಮಾಡಿಸ್ತಾರ. ಜೈಲು ಪಾಲಾಗಬೇಕಾಗತ್ತಾ, ಜೈಲು ಸೇರ್ಬೇಕಾಗತ್ತಾ ಕನಿಕಾ, ಏನಾಗತ್ತೆ ಇದ್ರ ನಡುವೆ? ಖಂಡಿತ ಇದನ್ನೆಲ್ಲ ಮಾಡಿದ್ದು ಕನಿಕಾ ಅಂತ ಗೊತ್ತಾದ್ರೆ ಖಂಡಿತ ಭಾಗ್ಯ ಅದನ್ನ ಸಹಿಸ್ಕೋತಾರೆ, ಖಂಡಿತ ಸಹಿಸ್ಕೊಳ್ಳೋ ಚಾನ್ಸೇ ಇಲ್ಲ. ಇಲ್ಲಿ ತನ್ನ ಮನೆನೇ ಕಳ್ತನ ಮಾಡ್ತಕ್ಕಂಥ ಕನಿಕಾ ಇನ್ನೊಬ್ರ ಮನೆ ಕಳ್ತನ ಮಾಡಿಸೋದ್ರಲ್ಲಿ ಅಚ್ಚುರಿ ಏನಿಲ್ಲ. ಹಾಗಿದ್ರೆ ಇಷ್ಟು ದಿನ ಮಾಡಿ ಕನಿಕಾ ಆಟಕ್ಕೆ ಬ್ರೇಕ್ ಬೀಳುತ್ತಾ ಕಾದ್ ನೋಡ್ಬೇಕು.